ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಿಡ್ಡ ಆದಿ ಲೋಕೇಶ್. Chitraloka ಚಾನೆಲ್ನ ದಯವಿಟ್ಟು ಎಲ್ಲರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನನ್ನ ಹೆಂಡತಿ ಸೌಮ್ಯ.
ನಮಸ್ಕಾರ.
ಇಷ್ಟೇನಾ?
ಇನ್ನು ಇನ್ನೇ ವಿಸ್ತಾರವಾಗಿ ಇನ್ನು ಇನ್ನೇನು ಹೇಳಿ
ಅಲ್ಲ, ವಿಸ್ತಾರವಾಗಿ ಆಗ್ಲೇ ಹೇಳಿದ್ದೀರಿ
<laughs> ಮತ್ತೆ.
ಮೇಡಮ್. ಈಗ ಒಂದು
ಹಾ,
ಆದಿ ನಿಮ್ಮನ್ನು ಲವ್ ಮಾಡಕ್ ಸ್ಟಾರ್ಟ್ ಮಾಡೋದು, ನೀವು ಅವರಿಂದ ಹೋಗಿದ್ರು.
ಆದಿ ಆದಿ ನನ್ನಿಂದ ಬಂದಿದ್ದು.
ಅವ್ರು ಇನ್ನೊಬ್ರು ಪ್ರಪೋಸ್ ಮಾಡಿದ್ರಲ್ಲ,
ಹೌದು, ನನ್ನ ಫ್ರೆಂಡ್ ಆ್ಯಕ್ಚುಲಿ ಲವ್ ಮಾಡ್ತಾ ಇದ್ಲು, ಬಟ್ ಇವ್ರು ನನ್ನ ಲವ್ ಮಾಡ್ತಾ ಇದ್ರು, ನಂಗೆ ಗೊತ್ತಿರಲಿಲ್ಲ. ಸುಮಾರು ದಿನ ಆದಮೇಲೆ ಅವ್ರು ಹೇಳಿದ್ರು ನನಗೆ ಹೀಗೆ ಅಂತ. ಅಲ್ಲಿವರೆಗೂ ನಂಗೆ ಗೊತ್ತಿರ್ಲಿಲ್ಲ ಅವ್ರು ನನ್ನ ಇಷ್ಟಪಡ್ತಾ ಇದ್ದಾರೆ ಅಂತ. ನಾನು ನನ್ನ ಫ್ರೆಂಡ್ ಅಂತಾನೆ ಅನ್ಕೊಂಡಿದ್ದೆ, ಆಮೇಲೆ ಗೊತ್ತಾಯ್ತು.
ಈಗ ಫ್ರೆಂಡ್
ಹ್ಮ್
ನಿಮ್ಗೆ ತ್ಯಾಗ ಮಾಡಿದಾಗ,
ಹ್ಮ್
ಯಾ ರಮೇಶ್ ಅರವಿಂದ್ ಸಿನಿಮಾಗಳಲ್ಲಿ ಬಹಳಷ್ಟು ತ್ಯಾಗಮಯಿ ಅಂತಾನೆ ಬರೋದು.
ಹ್ಮ್
ಸೊ ಆ ಫ್ರೆಂಡ್ ನಿಮ್ಮಲ್ಲಿ ಕೋಪ ಮಾಡ್ಕೊಂಡ್ರ?
ಇಲ್ಲ, ಆ ಮೂಮೆಂಟಲ್ಲಿ ಒಂದ್ ಸ್ವಲ್ಪ ದಿನ ಅಷ್ಟೇ, ಆಮೇಲೆ ನಾರ್ಮಲ್ ಆಗಿ ನಾವು ಫ್ರೆಂಡ್ಸ್ ಆಗೇ ಇದ್ವಿ ಅಷ್ಟೇ. ಈಗಲೂ ಫ್ರೆಂಡ್ಸ್ ಆಗೇ ಇದೀವಿ.
ಈಗ ಇಷ್ಟ ಬೀಳ್ತವ್ರ?
ಇಲ್ಲ ಇಲ್ಲ ಇಲ್ಲ, ಈಗ ಆಲ್ರೆಡಿ ಅವಳು ಮದ್ವೆ ಆಗಿ ಮಗು ಇದೆ. ಆಲ್ರೆಡಿ ಇನ್ನೊಂದು, ಅದು ಲವ್ ಮ್ಯಾರೇಜ್ ಆಗಿದ್ದಾಳೆ, ಆಲ್ರೆಡಿ ಮದ್ವೆ ಆಗಿ ಮಗುನೂ ಇದೆ.
ಓಕೆ,
ಹ್ಮ್
ಎಷ್ಟು ದಿವಸ ಟೈಮ್ ತಗೊಂಡ್ರಿ ಅದನ್ನ ಅಕ್ಸೆಪ್ಟ್ ಮಾಡೋದಕ್ಕೆ?
ತಗೊಂಡೆ ಒಂದ್ ಸ್ವಲ್ಪ ದಿನ ಯೋಚನೆ ಮಾಡಕ್ಕೆ. ಬಟ್ ಯೂಶಲಿ ಅದೇ, ಯೂಶಲಿ ಎಲ್ಲ ಹುಡುಗರು ಮುಚ್ಚಿಡಕ್ ಟ್ರೈ ಮಾಡ್ತಾರೆ, ಬಟ್ ಇವ್ರು ಓಪನ್ ಆಗಿ ನಂಗೆ ಪ್ರಪೋಸ್ ಮಾಡಿದ್ರು, ಅದೊಂದು ಇಷ್ಟ ಆಯ್ತು.
ಹ್ಮ್.
ಈಗ ನಂಗೆ ಜಾಸ್ತಿ ಗರ್ಲ್ ಫ್ರೆಂಡ್ಸ್ ಇದ್ದಾರೆ, ಸಿಗರೇಟ್ ಸೇರ್ತೀನಿ, ಅದೆಲ್ಲ ನನ್ಗೆ ನೇರವಾಗಿ ಪ್ರಪೋಸ್ ಮಾಡ್ಬೇಕಾದ್ರೆ ಹೇಳ್ಬಿಟ್ರು. ಸೊ ನನಗೆ ಅದು ತುಂಬಾ, ನನ್ನ ತಂದೆ ಇಲ್ಲ ಅದೆಲ್ಲ ಹೇಳ್ದಾಗ ನನ್ಗೆ ತುಂಬಾ ಟಚ್ ಆಯ್ತು. ತಗೊಂಡೆ ಒಂದ್ ಒಂದ್ ವಾರ ಅನ್ಸುತ್ತಲ್ಲ ರೀ, ಒಂದ್ ವಾರ ಟೆನ್ ಡೇಸ್ ಒಳಗಡೆ ನಾನು ಅವ್ರಿಗೆ ವಾಪಸ್ ಉತ್ತರ ಕೊಟ್ಟಿದ್ದೆ.
ಎಷ್ಟು ಏನ್ ಯೋಚನೆ ಮಾಡಿದ್ರಿ ಅದ್ರ ಬಗ್ಗೆ?
ಏನ್ ಯೋಚನೆ ಆದ್ರೆ ನನ್ಗೆ ಅದು ಆ ನೇರವಾದ ಮಾತು ಮನ್ಸು ಅಂದ್ರೆ ಮುಚ್ಚಿಡದೆ ನೇರವಾಗಿ ಹೇಳಿದ್ರಲ್ಲ, ಅದು ಇಷ್ಟ ಆಯ್ತು ಫಸ್ಟ್. ಆಮೇಲೆ ಇನ್ನೊಂದು ತಂದೆ ಇಲ್ಲ ಅನ್ನೋದು ತುಂಬಾ ಟಚ್ ಆಯ್ತು. ಆ ಹಾಗೆ ಪ್ರೀತಿನೂ ಹುಡ್ತು
ಅವ್ರು ಯಾರು ಅಂತ ಗೊತ್ತಿತ್ತಾ?
ಆಲ್ಮೋಸ್ಟ್. ಇಲ್ಲ, ಗೊತ್ತಿರ್ಲಿಲ್ಲ ಸರ್ ನಂಗೆ. ಸರ್ ಮೈಸೂರು ಲೋಕೇಶ್ ಅಂದ್ರೇನೆ ಯಾರು ಅಂತಾನೆ ಗೊತ್ತಿರ್ಲಿಲ್ಲ. ಆ ಆಮೇಲೆ ನನ್ನ ಫ್ರೆಂಡ್ ಆಕ್ಚುಲಿ ಇವರು ನಾವು ಟೈಪಿಂಗ್ ಕ್ಲಾಸ್ ಹೋಗ್ಬೇಕು ಬರ್ತಾ ಇದ್ರಲ್ಲ, ಅವಾಗ ನನ್ನ ಫ್ರೆಂಡ್ ಅವಳು ಹೇಳೋದು ಮೈಸೂರು ಲೋಕೇಶ್ ಮಗ ಅಂದಾಗ, ಯಾರು ಮೈಸೂರು ಲೋಕೇಶ್ ಅಂದಾಗ ಅವಳು ಒಂದ್ಸತಿ ನಂಗೆ ಟಿವಿಯಲ್ಲಿ ತೋರಿಸಿದ್ಲು, ಇವ್ರು ಮೈಸೂರು ಲೋಕೇಶ್, ಇವ್ರ ಮಗ ಅದು ಅಂತ. ಅಲ್ಲಿವರೆಗೂ ನಂಗೆ ಮೈಸೂರು ಲೋಕೇಶ್ ಯಾರು ಅಂತಾನೂ ನಂಗೆ ಗೊತ್ತಿರ್ಲಿಲ್ಲ.
ನಿಮ್ಮ ಮನೇಲಿ ಗಲಾಟೆ?
ಹ್ಮ್ ನಮ್ಮ ಮನೆಯಲ್ಲಿ ಅಗೇನ್ಸ್ಟೇ ಇದ್ರು, ಇಷ್ಟ ಇರ್ಲಿಲ್ಲ ಅವ್ರಿಗೆ. ಅಂದ್ರೆ ಫಿಲಮ್ ಇಂಡಸ್ಟ್ರಿ ಬೇಡ ಅಂತೆಲ್ಲ ತುಂಬಾ ಅಪೋಸ್ ಮಾಡಿದ್ರು.
ಅವ್ರಿಗೆ ಇಷ್ಟನೇ ಇರ್ಲಿಲ್ಲ ಸರ್, ಇಷ್ಟ ಇರ್ಲಿಲ್ಲ.
ಬಟ್ ಮನೆ ಬಿಟ್ಟು ಓಡೋಗ್ಬಿಟ್ರಿ.
ಹ್ಮ್ ಮನೆ ಬಿಟ್ಟು ಓಡೋ ಅಂತ ಪರಿಸ್ಥಿತಿ ಬಂದಿತ್ತು ನಮ್ಮ ಮನೇಲಿ.
ಅಂದ್ರೆ ಏನಾಯ್ತು?
ಅಂದ್ರೆ ಫಸ್ಟು ಗೊತ್ತಾಯ್ತು ನಮ್ಮ ಮನೇಲಿ, ಒಂದ್ ಎರಡ್ ಸತಿ ವಾರ್ನ್ ಮಾಡಿದ್ರು ಬೇಡ ಅಂತ. ಆದ್ರೂ ನಮ್ದು ಕಂಟಿನ್ಯೂ ಇರ್ತಾ ಇತ್ತು. ಸೊ ಅವರು ಆಮೇಲೆ ಒಂದ್ ವರ್ಷ ಬಾಂಬೆಗೂ ಕಳ್ಸ್ಬಿಟ್ಟಿದ್ರು ನನ್ನ, ಮರ್ತು ಬಿಡ್ಲಿ ಅಂತ. ಬಟ್ ಸ್ಟಿಲ್ ನಾನು ಮರ್ತಿರ್ಲಿಲ್ಲ, ವಾಪಸ್ ಬಂದು ಮತ್ತೆ ಕಾಂಟ್ಯಾಕ್ಟ್ ಅಲ್ಲೇ ಇದ್ದೆ.
ಬಾಂಬೆಲಿ ಎಲ್ಲಿದ್ರಿ?
ನಮ್ ದೊಡ್ಡಮ್ಮನ ಮನೆ ಎಲ್ಲ ಅಲ್ಲೇ ಇರೋದು.
ಎಷ್ಟು ವರ್ಷ ಹೋಗಿದ್ರಿ?
ಒಂದ್ ವರ್ಷ ಇದ್ದೆ ಅಲ್ಲಿ, ಆಲ್ಮೋಸ್ಟ್ ಒನ್ ಇಯರ್ ಇದ್ದೆ.
ಒನ್ ಇಯರ್ ಇವ್ರ ಜೊತೆ ಹೆಂಗ್ ಸಂಬಿದ್ ಮಾಡಿದ್ರಿ?
ಇಲ್ಲ, ಕಾಂಟ್ಯಾಕ್ಟೇ ಇರಕ್ ಆಗ್ತಿರ್ಲಿಲ್ಲ. ಏನಕ್ಕಂದ್ರೆ ಎಲ್ಲೇ ಹೋದ್ರು ನಮ್ಮ ಅಕ್ಕ ದೊಡ್ಡಮ್ಮ ಎಲ್ಲ ಇರ್ತಾ ಇದ್ರು. ಬಟ್ ಇವ್ರಿಗೊಂದೇನೋ ಒಂದ್ ನಂಬಿಕೆ ಇತ್ತು, ನಾನು ವಾಪಸ್ ಬಂದ್ರೆ ಅವ್ರ ಅವ್ರ ಹತ್ರನೇ ಬರ್ತೀನಿ ಅನ್ನೋದಿತ್ತು. ನನಗೂ ಒಂದು ಕಾನ್ಫಿಡೆಂಟ್ ಇತ್ತು. ಹಾಗಾಗಿ ಆ ಒಂದ್ ವರ್ಷ ನಾವು ಕಾಂಟ್ಯಾಕ್ಟ್ ಇಲ್ದೇನೆ ಇದ್ವಿ. ಬಂದಾದ್ಮೇಲೆ ಮತ್ತೆ ನಾನು ಕಾಂಟ್ಯಾಕ್ಟ್ ಮಾಡಿದ್ದು. ಆದ ನಾನೇ ಮಾಡಿದ್ದು, ಯಾಕಂದ್ರೆ ನಾನು ಅಲ್ಲಿಂದ ಬಂದೆ, ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ, ವಾಪಸ್ ಬಂದೆ ಅಂತ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ನಾರ್ಮಲ್ ಅದೇ ತರ ಇದ್ವಿ.
ಯಾರು ಕಾಂಟ್ಯಾಕ್ಟ್ ಮಾಡಿದ್ರು?
ಮತ್ತೆ ನಮ್ಮ ಮನೇಲಿ ಗೊತ್ತಾಯ್ತು, ವಾರ್ನ್ ಮಾಡಿದ್ರು. ನಾನಂದೆ ಇಲ್ಲ, ನಾನು ಆದ್ರೆ ಮದ್ವೆ ಅವ್ರನ್ನೇ ಆಗೋದು ಅಂತ. ಸರಿ, ಆಮೇಲೆ ಪ್ರಾಮಿಸ್ ಮಾಡಿದ್ರು, ಆಯ್ತು ನೀನು ಓದ್ ಮುಗ್ಸು, ಅವನು ಓದ್ ಮುಗಿಸ್ಲಿ, ಹ್ಮ್ ಮದ್ವೆ ಮಾಡೋಣ ಅಂತೆಲ್ಲ ಹೇಳಿದ್ರು. ಅದಕ್ಕೆ ನಾವು ಓಕೆ ಇದ್ವಿ, ಓದ್ ಮುಗಿಸಿ ನಮ್ ಕಾಲ್ ಮೇಲೆ ನಾವು ನಿಂತ್ಕೊಂಡ್ ಆಗೋದಕ್ಕೆ. ಬಟ್ ಇಲ್ಲಿ ಮಾತಾದ್ಮೇಲೆ ಆಚೆ ಹೋದ್ಮೇಲೆ ಮತ್ತೆ ಸೇಮ್ ಅದೇ ರಿಪೀಟ್, ಇಷ್ಟ ಇರ್ಲಿಲ್ಲ. ಲಾಕ್ ಮಾಡಕ್ಕೆಲ್ಲ ಟ್ರೈ ಮಾಡಿದ್ರು, ಹೋಗ್ಬೇಡ ಎಲ್ಲೂ ಹೋಗೋದಿಲ್ಲ ಹಂಗೆ ಹಿಂಗೆ, ಹೋಗಕ್ಕೆಲ್ಲ ಬಿಡ್ತಾ ಇರ್ಲಿಲ್ಲ ಅವಾಗ. ಅದು ನನ್ಗೆ ಪ್ರಾಮಿಸ್ ಮಾಡಿ ಮತ್ತೆ ಈ ತರ ಇದ್ ಮಾಡಿದ್ರಲ್ಲ ಅನ್ನೋದು ಒಂದು ತುಂಬಾ ಇದಿತ್ತು. ಪ್ಲಸ್ ಇವ್ರನ್ನ ಬಿಟ್ಟು ಇರಕ್ಕೂ ಆಗ್ತಾ ಇರ್ಲಿಲ್ಲ. ಸೊ ಒಂದ್
ಏನಂತ ಮಾಡಿದ್ರು ಮೋಡಿ?
ಅದೇ ಮರ್ತು ಬಿಡು ಅಂತ ಅವನ್ನ ಮೋಡಿ ಮೋಡಿ ಅಲ್ಲ, ಅದೇ ಲವ್, ಪ್ರೀತಿ.
ಅಲ್ಲ, ಇವ್ರೇನಂತ ಮೋಡಿ ಮಾಡಿದ್ರು?
ಆಮೇಲೆ ನನ್ಗೆ ಅದು ಒಂದು ಮನ್ಸಲ್ಲಿ ನಾನು ಯಾರಿಗೂ ಮೋಸ ಮಾಡ್ಬಾರ್ದು, ಒಂದ್ಸತಿ ಕಮಿಟ್ ಆದ್ರೆ ನಾನು ಅವ್ರ ಜೊತೆನೇ ಇರ್ಬೇಕು ಅನ್ನೋದು ಇತ್ತು. ಹ್ಮ್ ಚೇಂಜಸ್ ಎಲ್ಲ ಏನಿಲ್ಲ. ಸೊ ಅದು ಇತ್ತು. ಆ ಆ ಮೂಮೆಂಟ್ ಒಂದು ಮೂಮೆಂಟ್ ಬಂತು, ಲೈಕ್ ಹೋಗ್ಲೇಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ಮನೆ ಬಿಟ್ಟು.
ಏನಾಯ್ತು?
ಅದೇ ರಿಸ್ಟ್ರಿಕ್ಷನ್, ಎಲ್ಲೂ ಹೋಗಕ್ ಬಿಡ್ತಾ ಇರ್ಲಿಲ್ಲ ನಮ್ ತಂದೆ. ಮನೆಗೆ ಅವ್ರ ಕೆಲ್ಸನೂ ಮನೇಲೇ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ರು ಅವಾಗ.
ಮನೆ ಬಿಟ್ಟು ಹೋಗುವಂತ ಧೈರ್ಯ ಮಾಡ್ಬೇಕಲ್ಲ ಒಂದು ಹೆಂಗ್ಸ್.
ಇಲ್ಲ, ಅದು ಆಕ್ಚುಲಿ ಅದೇನೋ ಗೊತ್ತಿಲ್ಲ, ಸಿಚುವೇಶನ್ ನಂಗೆ ಮಾಡಿಸ್ತು. ನಾನು ಯೂಶಲಿ ನಾನು ಒಬ್ಳೇ ಎಲ್ಲೂ ಹೋಗಿಲ್ಲ. ಆ ಸಿಚುವೇಶನ್ ಬರೋರು ನಾನು ಒಬ್ಳೇ ಎಲ್ಲೂ ಹೋಗ್ತಾ ಇರ್ಲಿಲ್ಲ. ಈವನ್ ನನ್ ಕ್ಲಾಸಿಗೆ ಬಿಡ್ತಾ ಇದ್ದಿದ್ದು ನಮ್ ಚಿಕ್ಕಪ್ಪನೇ ಬಿಡೋರು, ಅವರೇ ಕರ್ಕೊಂಬರೋರು.
ಒಂದ್ ರೀತಿ ಕೂಡ ಹಾಕ್ದಂಗೆ.
ಹಾ, ಆ ತರನೇ ಇರ್ತಾ ಇತ್ತು ನಮ್ಮ ಮನೇಲಿ. ಒಂದ್ ಆ ನಾನು ಹೋಗೋ ಕ್ಲಾಸ್ ಏರಿಯಾ ನಮ್ಮನೆ ಏರಿಯಾ, ಅದು ಬಿಟ್ರೆ ನನ್ಗೆ ಬೇರೆ ಏರಿಯಾನು ನನ್ಗೆ ಅಷ್ಟು ಪರಿಚಯನೂ ಇರ್ಲಿಲ್ಲ. ಆ ಆ ತರ ಇದ್ದಿದ್ದವಳು. ಅದೇನೋ ಒಂದು ಪ್ರೀತಿ ಅನ್ನೋದು ಒಂದೊಂದು ಧೈರ್ಯ ಎಲ್ಲಾನು ಬರುತ್ತೆ ಅಂತ ಅನ್ಸುತ್ತೆ. ಆ ಮೂಮೆಂಟ್ ಅಲ್ಲಿ ಎಲ್ಲ ಮಾಡಿಸ್ಬಿಡ್ತೀವಿ ಸರ್, ಧೈರ್ಯವಾಗಿ ಓಡೋದೆ. ಆಮೇಲೆ ಒಂದು ಇವ್ರ ಮನೆಯಲ್ಲಿ ಸಪೋರ್ಟ್ ಇತ್ತು, ಇವ್ರ ಅಕ್ಕಂಗು.
ಅಲ್ಲ, ಅವ್ರು ಹಿಂಗಿದ್ರು ಅಂತ ಗೊತ್ತಿತ್ತ?
ಅದೇ ಇವ್ರ ಅಕ್ಕಂಗೆ ಫೋನ್ ಮಾಡಿದೆ ನಾನು. ಅಕ್ಕಂಗೆ ಫೋನ್ ಮಾಡಿ ಅವಾಗ ಇವ್ರ ಅಕ್ಕ ಹೇಳಿದ್ರು, ಇಲ್ಲ ಅವನು ಬೆಂಗಳೂರಲ್ಲಿ ಇದ್ದಾನೆ, ನೀನ್ ಬಾ ಇಲ್ಲಿಗೆ ಹೊರಟ್ಬಿಟ್ ಬಾ ಅಂತ ಅವ್ರ ಅಕ್ಕನೂ ಹೇಳಿದ್ರು. ಆ ಒಂದು ಧೈರ್ಯದಿಂದ ಬೆಂಗಳೂರು ಹೊರಟೆ ನಾನು. ಹೊರಟಿ ಅಲ್ಲಿ ಆಮೇಲೆ ಒಂದೆರಡು ದಿನದಲ್ಲಿ ನಾವು ತಿಳಿಸಿದ್ವಿ ನಮ್ಮ ಮನೆ ಅವ್ರಿಗೆ, ನಾವು ಮದ್ವೆ ಆಗ್ತಾ ಇದೀವಿ ಬನ್ನಿ ಅಂತ. ಬಂದ್ರು ಮದ್ವೆದಲ್ಲೂ ಎಲ್ಲ ನಮ್ಮ ತಂದೆ ತಾಯಿ ಎಲ್ಲ ಇದ್ರು. ಆಮೇಲೆ ಅವರೇ ರಿಸೆಪ್ಷನ್ ಮಾಡಿಕೊಟ್ರು ಮದ್ವೆ ಆದ್ಮೇಲೆ.
ಯಾರ್ಯಾರು ಬಂದಿದ್ರು?
ರಿಸೆಪ್ಷನ್ ನಮ್ಮ ಕಡೆಯವರೆಲ್ಲ ಬಂದಿದ್ರು. ಇಲ್ಲಿ ಮೈಸೂರಲ್ಲೇ ರಿಸೆಪ್ಷನ್ ಮಾಡಿಕೊಟ್ರು ನಮ್ಮ ತಂದೆ. ಬಟ್ ಮದ್ವೆಗೆ ಅದೇ ನಮ್ಮ ತಂದೆ ತಾಯಿ ನಮ್ಮ ಭಾವ ಬಂದಿದ್ರು ಅಷ್ಟೆ.
ಸಿನಿಮಾ ಹೀರೋ ಆಗ್ತಾರೆ, ಹೆಸರು ಮಾಡ್ತಾರೆ, ಬಿಡ್ಡ ಆಗ್ತಾರೆ.
ಹ್ಮ್
ಆಗ
ಖುಷಿನೇ ಇಲ್ವಾ ಸರ್? ಖುಷಿನೇ ಇಲ್ವಾ ಅವ್ರಿಗೆ? ಇದ್ ಬಿಟ್ರೆ ಬೇರೆ ಎಲ್ಲೂ ಕೆಲಸ ಮಾಡಕ್ಕೆ ಇಂಟ್ರೆಸ್ಟೇ ಇರ್ಲಿಲ್ಲ ಸರ್. ನಾವು ಮದ್ವೆ ಆದ್ಮೇಲೆ ನಮ್ಗೆ ರೆಸ್ಪಾನ್ಸಿಬಿಲಿಟೀಸ್ ಅವ್ರಿಗೂ ತುಂಬಾ ಇತ್ತು. ಬೇರೆ ಕೆಲಸ ಹುಡುಕಿ ಅದ್ ಮಾಡಿ ಅಂತ ಹೇಳಿದ್ರು ಅವರು ಒಂದಿನ ಹೋಗೋರು. ಬಟ್ ಅವ್ರಿಗೆ ಇಂಟ್ರೆಸ್ಟ್ ಇದ್ದಿದ್ದೇ ಮೂವಿ ಇದ್ರಲ್ಲಿ, ಸೆಕ್ಟರ್ ಅಲ್ಲಿ. ಅದ್ ಬಿಟ್ರೆ ಬೇರೆ ಯಾವ ಇದ್ರಲ್ಲೂ ಇಲ್ಲ. ಒಂದ್ ಸುಮಾರು ಒಂದ್ ಎರಡ್ ಮೂರ್ ಕೆಲ್ಸನೂ ಮಾಡಿದ್ರು, ಬಟ್ ಇಷ್ಟ ಇರ್ಲಿಲ್ಲ, ಆ ನಿಲ್ಸ್ಬಿಟ್ರು. ಈ ಇದೇ ಈ ಫೀಲ್ಡ್ ಅಲ್ಲೇ ನಾನು ಮುಂದೆ ಬರ್ಬೇಕು ಅನ್ನೋದು ಅವ್ರ ಒಂದು ಏಮ್ ಇತ್ತು. ಸೊ ಅದೇ ಫೀಲ್ಡ್ ಅಲ್ಲಿ ಅವರು ಮುಂದೆ ಬಂದ್ರು, ಹೆಸರು ಮಾಡಿದ್ರು. ಖುಷಿನೇ ಇದೆ ಸರ್ ತುಂಬಾ.
ಹೋಗುವಾಗ ಟೈಮಲ್ಲಿ ಜಾಸ್ತಿ ಇವ್ರು ನೋಡ್ಕೊಳ್ಳಿಲ್ಲ,
ಹಾ, ಆ ಟೈಮಲ್ಲಿ ಬ್ಯುಸಿ ಇದ್ರು.
ಕೋಪ ಮಾಡ್ಕೊಂಡ್ರು.
ಸಹಜ. ಬಟ್ ಆಬ್ವಿಯಸ್ಲಿ ಅರ್ಥನೂ ಮಾಡ್ಕೋಬೇಕಲ್ಲ ಸರ್, ಕೆಲ್ಸ ಅಂದ್ಮೇಲೆ ಬ್ಯುಸಿ ಇದ್ದೇ ಇರ್ತಾರೆ
ಅವ್ರ ಮೇಲೆ ಬಹಳಷ್ಟು ಆಪಾದನೆಗಳು ಬರಕ್ಕೆ ಸ್ಟಾರ್ಟ್ ಆಗುತ್ತೆ ಸಿನಿಮಾ ಇಂಡಸ್ಟ್ರಿನಲ್ಲಿ. ಅದನ್ನ ಯಾವ ರೀತಿ ತಗೊಂಡ್ರು?
ಸರ್. ಈಗ ನಾನು ಅವ್ರ ಜೊತೆ ಇರೋದ್ರಿಂದ ಏನ್ ಫ್ಯಾಕ್ಟ್ ಅನ್ನೋದು ನನಗ್ ಗೊತ್ತಿದೆ. ಇನ್ ಕೇಸ್ ನಾನು ಏನಾದ್ರೂ ಅವ್ರ ಜೊತೆ ಇಲ್ದೆ ನಾನೇ ಸಪ್ರೇಟ್ ಆಗಿ ಇದ್ದಿದ್ರೆ ನನ್ ನನ್ ಕಣ್ಣಿಗೂ ಅದು ಸತ್ಯ ಅಂತಾನೆ ಅನ್ಸೋದು. ಬಟ್ ಫ್ಯಾಕ್ಟ್ ಏನು ಅಂದ್ರೆ ನಾನು ಅವ್ರ ಜೊತೆ ಇದ್ದು ಅವ್ರ ಏನು ಅದೆಲ್ಲ ಗೊತ್ತಾದ್ಮೇಲೆ ನನ್ಗೆ ಗೊತ್ತು. ಅಂದ್ರೆ ಮೀಡಿಯಾ ಹೇಗ್ ವರ್ಕ್ ಆಗತ್ತೆ ಅನ್ನೋದು ನನ್ಗೆ ಅವಾಗ ಅರಿವಾಗಿರೋದು. ಇಲ್ಲಿ ಮಾಡದೆ ಒಂದು, ಅಲ್ಲಿ ತೋರ್ಸದೆ ಒಂದು, ಯಾವ್ದು ಕೆಟ್ಟದಿದೆ ಅದನ್ನ ಜಾಸ್ತಿ ಹೈಪ್ ಮಾಡ್ತಾರೆ.
ಸ್ಟ್ರೈಟ್ ಆಗಿ ಬರ್ತೀನಿ. ಅರುಣ್ ವಿಷಯ, ಅರುಣ
ಹಾ, ಯಾರಿಗೆ? ಹಾ,
ಅರುಣ್ ವಿಷಯ ಗೊತ್ತಾದಾಗ ನಿಮ್ಗೇನು ಅನ್ನಿಸ್ತು?
ಅರುಣ ವಿಷಯ ಗೊತ್ತಾದಾಗ ಬೇಜಾರಾಯ್ತು, ಬೇಜಾರಾಯ್ತು. ಹ್ಮ್ ಏನು ಮಾಡಕ್ಕಾಗಲ್ಲ ಲೈಫಲ್ಲಿ ಕೆಲವು ಮಿಸ್ಟೇಕ್ಸ್.
ಏನು ಮಾಡೋಕ್ಕಾಗಲ್ಲ ಅಲ್ಲ, ನೀನು ಕೇಳಿದ ಇಷ್ಟ ಪ್ರಶ್ನೆ, ಮದುವೆ ಆಗಿದೆಯಾ ಆಗಿಲ್ವಾ?
ಹ್ಮ್ ಹ್ಮ್ ಮದ್ವೆ ಆಗಿದ್ಯಾ?
ಆಗಿಲ್ವಾ ಅಂತ ಕೇಳಿದೆ, ಆಗಿದ್ದೀನಿ ಅಂದೆ.
ಹಾ, ಈಗ ಅದೇ ನನ್ಗೆ ಅನ್ಸಿದ ಅಷ್ಟೇ. ನಾನ್ ಮೋಸ್ಟ್ಲಿ ನನ್ ಜೊತೆ ಅವರು ಖುಷಿಯಾಗಿಲ್ಲ, ಎಲ್ಲೋ ಒಂದ್ ಕಡೆ ಖುಷಿಯಾಗಿರ್ಲಿ, ಅಲ್ಲೂ ಪ್ರೀತಿ ಸರ್ ಅಷ್ಟೇ.
ನಾನ್ ಪ್ರೀತಿಸಿದ್ದವರು ಚೆನ್ನಾಗಿರ್ಲಿ ಎಲ್ಲೇ ಇದ್ರು ಅನ್ನೋದು ಒಂದಿತ್ತು.
ಅಷ್ಟೊಂದಾಗೆ ಮುಳುಗೋ ಆಗಿತ್ತು.
ಹೌದೌದು ಆಗಿತ್ತು.
ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಿ ಕೆಂಗೇರಿಗೆ.
ಹೌದು. ಹ್ಮ್ ಹೌದು ಕೊಡ್ತೀವಿ.
ಅದ ಅದೇ ಅದು ಏನಕ್ಕೆ ಕೊಟ್ಲು ಅಂತ ಹೇಳದ್ನಲ್ಲ
ಅಲ್ಲ, ಏನಕ್ಕೆ ಕಂಪ್ಲೇಂಟ್ ಕೊಡೋದು ಅಂತ ಮಟ್ಟಕ್ಕೆ ಹೋದ್ರಿ?
ಕಂಪ್ಲೇಂಟ್ ಮಟ್ಟಕ್ಕೆ ಇಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಕಂಪ್ಲೇಂಟ್ ಏನ್ ಕೊಟ್ಟಿರ್ಲಿಲ್ಲ ಸರ್.
ಅದು ನಾನು.
ನಾನು ಡಿವೋರ್ಸ್ ಅಪ್ಲೈ ಮಾಡಿದೆ, ಅಲ್ಲಿವರೆಗೂ ಡಿವೋರ್ಸ್ ಅಪ್ಲೈ ಮಾಡಿರ್ಲಿಲ್ಲ.
ನೀವು ಮಾಡಿದ್ರು ಅವ್ರು ಮಾಡಿದ್ರು,
ಇಲ್ಲ, ಡಿವೋರ್ಸ್ ಅಪ್ಲೈ ಮಾಡಿದ್ ನಾನೇನೆ. ಯಾವಾಗ ಮದ್ವೆ ಆಗಿದೆ ಅನ್ನೋದು ಗೊತ್ತಾಯ್ತು, ಅದಾದ್ಮೇಲೆ ಇನ್ನು ಪ್ರಯೋಜನ ಇಲ್ಲ ಅಂತ ಹೇಳಿ ಡಿವೋರ್ಸ್ ಅಪ್ಲೈ ಮಾಡಿದ್ ನಾನೇನೆ. ಬಟ್ ಇವರು ಡಿವೋರ್ಸ್ ಇದ್ರಲ್ಲಿ ಮೈಸೂರಲ್ಲಿ ಇಲ್ಲಿ ಕೋರ್ಟ್ ಅಲ್ವಾ, ಇವ್ರು ಅಷ್ಟು ಅಟೆಂಡ್ ಆಗ್ತಾ ಇರ್ಲಿಲ್ಲ. Almost prolong two years three years date ಮುಂದೆ ತಗೋತಾ ಇದ್ರು ವಿನಃ ಏನು ಸೆಟ್ಲ್ ಆಗ್ತಾ ಇರ್ಲಿಲ್ಲ ಅಲ್ಲಿದ್ದು. But three years four three years ಆದಾಗ ಒಂದ್ ಫೈನ್ ಡೇ ಅರುಣ ಅವಳೇ ನಮ್ಮ ತಂದೆನ ಮೀಟ್ ಮಾಡಿದ್ರು.
ಅದ್ ಹೆಂಗೆ?
ಹೆಂಗೆ ಅಂತ ಗೊತ್ತಿಲ್ಲ, ಕಾಂಟ್ಯಾಕ್ಟ್ ಮಾಡಿದ್ಲು. ನಮ್ಮ ಬ್ರದರ್ ಫೋನು ಫೋನ್ ಬಂತು, ನಾನು ನಿಮ್ಮ ಮಗಳನ್ನ ಮೀಟ್ ಮಾಡ್ಬೇಕು ಅಂತ ಹೇಳಿದಕ್ಕೆ ನಮ್ಮ ತಂದೆ ಅಂದ್ರು, ಇಲ್ಲ ನಾನು ಮಗಳನ್ನ ಎಲ್ಲ ಮೀಟ್ ಮಾಡಕ್ ನಾನು ಬಿಡಲ್ಲ, ಏನೇ ಇದ್ರು ಡೈರೆಕ್ಟ್ ನನ್ನ ಜೊತೆ ಮಾತಾಡು, ನೀನ್ ಫ್ಯಾಕ್ಟ್ರಿಗೆ ಬಾ ನಮ್ದು ಅಂತ ಹೇಳಿದಾಗ ಅವರು ಅವ್ರ ಸಿಸ್ಟ್ರು ಮತ್ತೆ ಮಗು ಬಂದ್ರು ಅಲ್ಲಿಗೆ. ನನ್ನ ಬ್ರದರು ಮತ್ತೆ ನಮ್ಮ ತಂದೆ ಹತ್ರ ಮಾತಾಡಿದಾಗ ಅವಳು ಅವರೇ actually she gave that marriage certificate, ಅಲ್ಲಿದ್ದು passport, ಮಗುದು ಬರ್ತ್ ಸರ್ಟಿಫಿಕೇಟು ಎಲ್ಲ ಕೊಟ್ಬಿಟ್ಟು, ಇಲ್ಲ ನಾನು ಇಷ್ಟ ಇಲ್ಲ ಈಗ ಇರೋದಕ್ಕೆ, ನಂಗೆ ಗೊತ್ತಿರ್ಲಿಲ್ಲ ಅಂತ ಹೇಳಿದ್ಲು ಮದ್ವೆ ಆಗಿರೋದು. ಬಟ್ ಫ್ಯಾಕ್ಟ್ ಏನು ಅಂದ್ರೆ ಅವಳು ಗೊತ್ತಿತ್ತು, ಆಲ್ರೆಡಿ ಮದ್ವೆ ಆಗಿದ್ದು ಗೊತ್ತಿತ್ತು. ಬಟ್ ಅಲ್ಲಿ ನಂಗೆ ಗೊತ್ತಿರ್ಲಿಲ್ಲ ಅಂತಲೇ ಹೇಳಿ ನಮ್ ತಂದೆ ಅಂದ್ರು, ನಮ್ಗೇನು ಇಲ್ಲ, ಡಿವೋರ್ಸ್ ಒಂದು ಬೇಕು, ಅದ್ ಬಿಟ್ರೆ ನೀನು ಮದ್ವೆ ಆಗಿದೆ, ನೀನ್ ಚೆನ್ನಾಗಿರು ನೀನು ಅವನ ಜೊತೆ, ನಮ್ಗೆ ಅದೆಲ್ಲ ಏನೂ ಇಲ್ಲ, ನಮ್ಗೊಂದು ಡಿವೋರ್ಸ್ ಬೇಕಾಗಿತ್ತು ಅಷ್ಟೇ ಅಂತ ಹೇಳಿ ಕಳ್ಸಿದ್ರು. ಬಟ್ ಅವಳು ಆಕ್ಚುಲಿ ಅದೇ ಬರ್ತ್ ಸರ್ಟಿಫಿಕೇಟು ಮತ್ತೆ ಮ್ಯಾರೇಜ್ ಸರ್ಟಿಫಿಕೇಟ್ ಎಲ್ಲ ನಮ್ಗೆ ಕೊಟ್ರು. ಆವಾಗ ವಿಧಿ ಇಲ್ಲದೆ ಈಗ ಇವರು ಬರ್ತಾ ಇರ್ಲಿಲ್ವಲ್ಲ ಕೋರ್ಟ್ಗೆ, ನಮ್ಗೆ ಕಂಪ್ಲೀಟ್ ಆಗ್ಬೇಕಾಗಿತ್ತು ಡಿವೋರ್ಸು. ಅವಾಗ ಪ್ರೂಫ್ ಎಲ್ಲ ಇತ್ತಲ್ಲ ಸರ್, ಒಂದು ಡಿವೋರ್ಸ್ ಆಗದೆ ಇನ್ನೊಂದು ಮದ್ವೆ ಆಗಂಗಿಲ್ಲ. ಸೊ ಆ ಪ್ರೂಫ್ ಎಲ್ಲ ಅವಳಾಗೆ ನಮ್ಗೆ ತಂದ್ಕೊಟ್ಟಾಗ ನಮ್ಮ ನಾವು ಅದನ್ನ ಒಂದು ಪ್ರೂಫ್ ಇಟ್ಕೊಂಡು ನಾವು ಇವ್ರ ಮೇಲೆ ಕೇಸ್ ಫೈಲ್ ಮಾಡಿದ್ವಿ.
ಅದೊಂದು ಪ್ಲಸ್ ಅವ್ರ ತಂದೆಗೆ ನಾನು ಫೋನಲ್ಲಿ ರಬ್ ಮಾಡಿದೆ ಅಂತ ವಿಷಯ.
ನಿಮ್ಮಪ್ಪ
ಹ್ಮ್ ಹ್ಮ್
ಆ, ಅವ್ರಿಗೂ ಒಂದು ಇಷ್ಟು ದಿವಸ ಇಲ್ದಿರೋದು ಇವತ್ತಿನ ಅಂತ ಚಾನಲ್ ಯಾವುದೋ ಚಾನಲ್ ಕೂತ್ಕೊಂಡು ಮಾತಾಡ್ಬೇಕಾರೆ ಅದನ್ನ ಹೇಳಿದಾಗ ಅವರು ಬಂದು
ಹಾ ಅವರು ಒಂದ್ ಸ್ವಲ್ಪ ಟ್ರಿಗರ್ ಆಯ್ತು. ಸೊ ಅವರು ಈ ಡಿಸಿಷನ್ ತಗೊಂಡ್ರು.
ಎಲ್ಲ ಆಗತ್ತೆ. ಅರುಣ ಬಿಟ್ಟು ಹೋಗ್ತಾರೆ, ಇವರು ಅರುಣ್ ಬಿಟ್ಟು ಬರ್ತಾರೆ.
ಹ್ಮ್
ಮತ್ತೆ ನೀವು ಒಂದಾದಾಗ ಯಾವ ರೀತಿ ಆಯ್ತು? ಯಾರು ಮಧ್ಯಸ್ಥಿಕೆ ನಿಂತ್ಕೊಂಡ್ರು?
ಯಾರು ಮಧ್ಯಸ್ಥಿಕೆ ನಿಂತ್ಕೊಳ್ಳಿಲ್ಲ, ನಾವೇ.
<laughs> ನಮ್ ಮತ್ತೆ ಲವ್ ಸ್ಟೋರಿ ಸ್ಟಾರ್ಟ್ ಆಯ್ತು.
ಹೆಂಗೆ?
ಸರ್ ಹೆಂಗೆ ಅಂದ್ರೆ ಆಕ್ಚುಲಿ ಅಲ್ಲಿ ಬಿಟ್ಟಾದ್ಮೇಲೂ ಕೂಡ ನಮ್ದು ಇನ್ನೂ ಡೈ ಡಿವೋರ್ಸ್ ಕೇಸು ನಡೀತಾ ಇತ್ತು. ಮೈಸೂರ್ದು ಮುಗ್ದಿತ್ತು, ಬೆಂಗಳೂರ್ದು ಇನ್ನೂ ನಾವು ಏನ್ ನಡೀತಾನೆ ಇತ್ತು ಅದು. ಬಟ್ ಆವಾಗ್ಲೂ ನಾವು ಕಾಂಟ್ಯಾಕ್ಟ್ ಅಲ್ಲಿ ಇದ್- ಇದ್ವಿ. ನನಗೇನೋ ಒಂದು ಇದು ಸರ್, ನಾನು ಪ್ರೀತಿಸಿದ್ದು ಇದು ನಾನು ಯಾವತ್ತೂ ಮರೆಯಲ್ಲ. ಇವ್ರಿಲ್ಲ ಅಂದ್ರೂನುವೆ ನಾನು ಮೈಸೂರಲ್ಲಿ ಈ- ಈ ಏರಿಯಾಗ್ ಬಂದ್ರೆ ನಮ್ಮ ಮನೆ ಮುಂದೆ ಒಂದ್ ರೌಂಡ್ ಹೋಗ್ತಾನೆ ಇದ್ದೆ. ಇದ್ದಿದ್ರೆ ನಾನು ಈ ಮನೇಲಿ ಇರ್ತಾ ಇದ್ದೆ ಅನ್ನೋದು ಒಂದು ಇತ್ತು. ಅದ್ ಯಾವತ್ತೂ ಆ ಲವ್ ಹೋಗಿಲ್ಲ ಸರ್, ಹೋಗೋದು ಇಲ್ಲ. ಆ ಪ್ರೀತಿ ಇತ್ತು ತುಂಬಾ. ಹಾಗೆ ಇವ್ರಿಗೆ ಹುಷಾರಿಲ್ಲ ಅಂತೆಲ್ಲ ಹೇಳಿ ನನ್ನ ಫ್ರೆಂಡ್ ಮುಖಾಂತರ ನನಗೆ ಗೊತ್ತಾಯ್ತು. ಬಟ್ ನಾವ್ ಟಚ್ಚಲ್ಲೇ ಇದ್ವಿ, ಬಟ್ ಹುಷಾರಿಲ್ದೇ ಇರೋದು ನಂಗೆ ವಿಷಯ ಗೊತ್ತಿರ್ಲಿಲ್ಲ. ತುಂಬಾ ಸೀರಿಯಸ್ ಆಗಿದ್ರೆ ಹುಷಾರಿಲ್ಲ ಅಂತೆಲ್ಲ ವಿಷಯ ಬಂದಾಗ ನಾನು ಆವಾಗ ತಕ್ಷಣ ಫೋನ್ ಮಾಡಿದೆ.
ಏನಾಗಿತ್ತು?
ಜಾಂಡೀಸ್ ಆಗಿತ್ತು ಅವ್ರಿಗೆ, ಆ, ತುಂಬಾ ಸೀರಿಯಸ್ ಆಗಿದ್ರು ಅವರು. ಸೊ ಆ ವಿಷಯ ಗೊತ್ತಾಗ ನಾವು ಇವ್ರು ಕಾಂಟ್ಯಾಕ್ಟ್ ಮಾಡಿದಾಗ ಹಾಗೆ ಮತ್ತೆ ಕ್ಲೋಸ್ ಆದ್ವಿ. ಮತ್ತೆ ಅಂದ್ರೆ ನಮ್ಮನೇಲಿ ಅಗೇನ್ಸ್ಟೇ, ಮತ್ತೆ ಇವ್ರ ಹಿಂದೆ ಬರ್ತೀನಿ ಅಂದ್ರೆ ಆಬ್ವಿಯಸ್ಲಿ ಸರ್ ಅವ್ರ ವ್ಯೂ ಪಾಯಿಂಟ್ ಅಲ್ಲಿ ನೋಡಿದ್ರೆ ಅದು ಸರಿ ಅವ್ರ ಪ್ರಕಾರ. ಬಟ್ ನನ್ಗೆ ಇವ್ರೇನು ಅನ್ನೋದನ್ನು ಗೊತ್ತಿತ್ತಲ್ಲ ಸರ್, ಆ ಪ್ರೀತಿ ಎಲ್ಲ ಏನು ಅಂತ ಗೊತ್ತಿತ್ತಲ್ಲ. ಆ, ಮತ್ತೆ ಅದೇ ತರ ಲವ್ ಸ್ಟಾರ್ಟ್ ಲವ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಕದ್ದು ಮುಚ್ಚಿ ಮೀಟ್ ಮಾಡೋದು, ಆ, ಸುತ್ತಾಡೋದು ಅದೆಲ್ಲ ನಡೀತು ಒಂದು ಟ್ವೆಂಟಿ ಡೇಸ್. ಆಮೇಲೆ ಮತ್ತೆ ನಮ್ಮ ಅಣ್ಣಂಗೆ ವಿಷಯ ಗೊತ್ತಾಯ್ತು, ನಾವು ಮತ್ತೆ ಟಚ್ ಅಲ್ಲಿ ಇದೀವಿ ಅಂತ. ಅವನು ಅಪೋಸ್ ಮಾಡ್ದ, ಬೇಡ ಮತ್ತೆ ಏನಕ್ಕೆ ಹೋಗ್ತಾ ಇದೆಯಾ ಹಾಗೆ ಹೀಗೆ ಅಂತ. ಇಲ್ಲ ಚೇಂಜ್ ಆಗಿದ್ದಾರೆ, ಆ, ಯಾಕೆ ನಾನು ಮತ್ತೆ ಹೋಗ್ಬಾರ್ದು, ನನ್ ಗಂಡನ ಜೊತೆನೆ ವಾಪಸ್ ಹೋಗ್ತಾ ಇದೀನಲ್ಲ, ಬೇರೆಯವ್ರ ಜೊತೆ ಅಲ್ವಲ್ಲ ಅಂತ ಕೇಳಿದಕ್ಕೂ ಸ್ಟಿಲ್ is oppose. ಅಂದ್ರೆ ಈಗ್ಲೂ ಕೂಡ ಅವ್ರಿಗೆ ಕೋಪ ಇದೆ ನಾನು ಬಂದಿರೋದು ನಮ್ಮ ಅಣ್ಣಂಗೆ. ಈಗ್ಲೂ ಅವ್ರು ನನ್ನ ಹತ್ರ ಮಾತಾಡಲ್ಲ. ಬಟ್ ನಾವ್ ಚೆನ್ನಾಗಿದೀವಿ.
ಬಿಟ್ಬಿಡ್ಲಿ ಅಂತ ಬಿಟ್ಬಿಡ್ಲಿ ಅಂತಾನೆ.
ಆ ಅಂದ್ರೆ ಈಗ್ಲೂ ಮಾತಾಡಲ್ಲ, ಅವ್ರಿಗೆ ಇಷ್ಟ ಇಲ್ಲ. ಇವ್ರು ಆಕ್ಚುಲಿ ಇವ್ರಿಬ್ರಿಗೆ ಕಾಲೇಜಿಂದನೂ ಒಬ್ರಿಗೊಬ್ರು ಕಂಡ್ರೆ ಆಗಲ್ಲ, ಅವಾಗಿಂದನೂ ಇವ್ರಿಗೆ ಇಬ್ರು ಆಗಲ್ಲ. ಇವ್ರಿಗೆ ಇಲ್ಲ, ಇವ್ರು ಈಗ್ಲೂ ರೆಡಿ ಇದಾರೆ ಅವನ ಹತ್ರ ಮಾತಾಡಿ ಆ, ಇದ್ ಮಾಡಕ್ಕೆ. ಬಟ್ ನಮ್ಮ ಅಣ್ಣಂಗೆ ಇಷ್ಟ ಇಲ್ಲ ಸರ್, ಇನ್ನೂ ಮಾತಾಡಕ್ಕೂ ರೆಡಿ ಇಲ್ಲ ಅವನು.
Chitraloka Chitraloka.